ಎಲ್ಲರಿಗೂ ಒಂದು ಕಾಡುವಂತ ಸಮಸ್ಯೆ ಅಂದ್ರೆ obesity. ತುಂಬಾ ದಪ್ಪ ಆಗ್ತಾ ಹೋಗ್ತಾರೆ, ಸ್ಲಿಮ್ ಆಗ್ಲಿಕ್ಕೆ ಏನೇನೋ ಆಹಾರ ಪದ್ಧತಿಗಳನ್ನ ಚೇಂಜ್ ಮಾಡ್ತಾರೆ, ಎಕ್ಸಸೈಸು, ಜಿಮ್ಮು ಎಲ್ಲ ಮಾಡ್ತೀರಿ, ಆದ್ರೆ ರಿಸಲ್ಟ್ ಅನ್ನೋದು ತುಂಬಾ ಕಡಿಮೆ ಇರುತ್ತಲ್ವಾ? ಮೈಂಡ್ ಅಂಡ್ ಬಾಡಿ ಕೋಆರ್ಡಿನೇಷನ್. ನಾವು ಏನ್ ಮಾಡ್ಬೇಕು ಅಂತಂದ್ರೆ ಮೈಂಡ್ ಅಂಡ್ ಬಾಡಿ ಕೋಆರ್ಡಿನೇಷನ್ ಮಾಡ್ಬೇಕು. ನಿಮ್ಮ ಮೈಂಡ್ ಅಲ್ಲಿ ನೀವು ಪ್ರತಿನಿತ್ಯ ಹೇಳ್ಕೋಬೇಕು. ವಿನ್ಯಾಸ ಯೋಗ ಕೆಲವೊಂದು ಪರ್ಟಿಕ್ಯುಲರ್ ಪೋಸ್ಚರ್ ನ ಕರೆಕ್ಟ್ ಆಗಿ ಮಾಡ್ತಾ ಹೋದ್ರೆ ಕೂಡ ಒಂದು ತಿಂಗಳಲ್ಲಿ 5-6 ಕೆಜಿ ವರೆಗೂ ವೆಯ್ಟ್ ಡೌನ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಮುದ್ರಾ ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನ ಕೂಡ ಕೊಡ್ತೀನಿ, ಅದ್ರಲ್ಲೂ ಕೂಡ ವೆಯ್ಟ್ ಲಾಸ್ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಒಂದು ಕಾಡುವಂತ ಸಮಸ್ಯೆ ಅಂದ್ರೆ obesity. ಸೊ ತುಂಬಾ ದಪ್ಪ ಆಗ್ತಾ ಹೋಗ್ತಾರೆ, ಸ್ಲಿಮ್ ಆಗ್ಲಿಕ್ಕೆ ಏನೇನೋ ಆಹಾರ ಪದ್ಧತಿಗಳನ್ನ ಚೇಂಜ್ ಮಾಡ್ತಾರೆ, ಎಕ್ಸಸೈಸು, ಜಿಮ್ಮು ಎಲ್ಲ ಮಾಡ್ತೀರಿ, ಆದ್ರೆ ರಿಸಲ್ಟ್ ಅನ್ನೋದು ತುಂಬಾ ಕಡಿಮೆ ಇರುತ್ತಲ್ವಾ? ಯಾಕೆಂತಂದ್ರೆ ಇಲ್ಲಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಮೈಂಡ್ ಅಂಡ್ ಬಾಡಿ ಕೋಆರ್ಡಿನೇಷನ್ ಮಾಡ್ಬೇಕು. ನಿಮ್ಮ ಮೈಂಡಲ್ಲಿ ನೀವು ಪ್ರತಿನಿತ್ಯ ಹೇಳ್ಕೋಬೇಕು, ಕನ್ನಡಿ ಮುಂದೆ ನಿಂತು ಕೂಡ ಹೇಳ್ಕೊಳ್ಬೋದು, I am very strong, ಮತ್ತೆ ನನ್ನ ಹೈಟಿಗೆ ತಕ್ಕ ಹಾಗೆ ವೆಯ್ಟ್ ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಸೊ ಅಂದ್ರೆ ನಾನು ಅಷ್ಟು ಫಿಟ್ ಆಗಿದ್ದೀನಿ, ಅಷ್ಟು ಲೀನ್ ಆಗಿದ್ದೀನಿ ಅಂತ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಬರಬೇಕು ಒಂದು. ಇನ್ನೊಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ, ಅಂದ್ರೆ 12 ಗಂಟೆಗಳ ಕಾಲ ಉಪವಾಸ ಇರಬೇಕು. ಹೇಗೆ ಅಂದ್ರೆ ನೀವು ಸಂಜೆ ಒಂದು 6 ಗಂಟೆಗೆ ಊಟ ಕ್ಲೋಸ್ ಆದ್ರೆ ಬೆಳಿಗ್ಗೆ ಒಂದು 6 ಗಂಟೆವರೆಗೂ ಏನನ್ನು ತಗೋಬಾರ್ದು. ಆಗ ಸ್ವಲ್ಪ ದೇಹಕ್ಕೆ ಅಂದ್ರೆ ನಮ್ಮ ಹೊಟ್ಟೆಗೆ ವಿಶ್ರಾಂತಿ ಸಿಕ್ಕೋದ್ರಿಂದ ಕೂಡ ವೆಯ್ಟ್ ಲಾಸ್ ಆಗುತ್ತೆ. ಮತ್ತೆ ವಿನ್ಯಾಸ ಯೋಗ ಕೆಲವೊಂದು ಪರ್ಟಿಕ್ಯುಲರ್ ಪೋಸ್ಚರ್ನ ಕರೆಕ್ಟಾಗಿ ಮಾಡ್ತಾ ಹೋದ್ರೆ ಕೂಡ ನಮಗೆ ಒಂದು ತಿಂಗಳಲ್ಲಿ 5-6 ಕೆಜಿವರೆಗೂ ವೆಯ್ಟ್ ಡೌನ್ ಆಗುತ್ತೆ. ಇನ್ನು ಕೆಲವೊಂದು ಕಷಾಯ ಕೂಡ ತಗೋಬಹುದು. ಸೊ ಇದನ್ನೆಲ್ಲ ಮಾಡ್ತಾ ಹೋಗಿ ಮುಂದಿನ ದಿನಗಳಲ್ಲಿ ಮುದ್ರಾ ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನ ಕೂಡ ಕೊಡ್ತೀನಿ, ಅದರಲ್ಲೂ ಕೂಡ ವೆಯ್ಟ್ ಲಾಸ್ ಆಗುತ್ತೆ. ಸೊ ಓವರ್ ಆಲ್ ಆಗಿ ನಿಮ್ಮ ಫಿಟ್ನೆಸ್ ಅನ್ನ ಕಾಪಾಡ್ಕೊಳ್ಳಿ, ಆಗ ಬೇರೆ ಕಾಯಿಲೆಗಳು ಬರೋದಿಲ್ಲ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.